ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್. karnataka ದಲ್ಲಿ Congress ಸರ್ಕಾರ ಪತನ ಆಗತ್ತೆ, ಮಹಾರಾಷ್ಟ್ರದಲ್ಲಿ ಯಾವ ಮಾದರಿಯಲ್ಲಿ ಆಪರೇಷನ್ ಕಮಲ ಆಯ್ತು ಅದೇ ಮಾದರಿಯಲ್ಲಿ ಶಿಂದೆ ಮಾಡಲ್ ತರನೇ ಆಗುತ್ತೆ ಅನ್ನೋ ತರ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಶಿಂದೆ ಶಿಂದೆ ಮಾಡೆಲ್ ಸರ್, ಶಿಂದೆ ಮಾಡೆಲ್ ಅಲ್ಲಿ ಸರ್ಕಾರ ತೆಗೆಯೋದಾದ್ರೆ ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿದೀನಿ ಅಂತ, ಸಹಕಾರ ಕೊಡ್ತೀನಿ ಅಂತ ಹೇಳಿದೀನಿ ನಾನು ಕೂಡ ಅಂತ ಹೇಳಿದ್ದಾರೆ ಸರ್ ಏಕನಾಥ್ ಶಿಂದೆ ಅವರು.
ಆ ಯಾರು? ಈಗ ಅವರು ಭ್ರಮೆ ಅವ್ರಿಗೆ, ಅದು ಹಗಲು ಕನಸು. ಯಾವ ಕಾರಣಕ್ಕೂ ಕೂಡ ನಮ್ಮ ಸರ್ಕಾರವನ್ನ ಅವರು ಆಪರೇಷನ್ ಕಮಲ ಮಾಡಿ ಮಹಾರಾಷ್ಟ್ರದಲ್ಲಿ ಆದ ರೀತಿನಲ್ಲಾಗಲಿ ಅಥವಾ karnataka ದ ಆದ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವ್ರು ಪಾರ್ಲಿಮೆಂಟ್ನಲ್ಲೇ ಸೋಲ್ತಾ ಇದ್ದಾರೆ. ನಿಮ್ಗೆ ಗೊತ್ತದು, ಪಾರ್ಲಿಮೆಂಟ್ನಲ್ಲೇ ಈ ಸಾರಿ ಎನ್ ಡಿ ಎ ಸೋಲ್ತದೆ.
ಅಂತ ಪ್ರಯತ್ನ ನಡಿಬಹುದಾ? ಆಫ್ಟರ್ ಎಂ ಪಿ ಎಲೆಕ್ಷನ್ ಅಂತ ಪ್ರಯತ್ನ ನಡಿಬಹುದಾ?
ಆ
ಆ ಪ್ರಯತ್ನ ಅವ್ರು ಮಾಡಬಹುದಾ?
ಈ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಇನ್ನೊಂದ್ಸಾರಿ ಯಾಕೆ ಪ್ರಯತ್ನ ಮಾಡಕ್ ಹೋಗ್ತಾರೆ? ಇಲ್ಲಿವರೆಗೆ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಲೇ ಇದ್ದಾರೆ, ವಿಫಲರಾಗ್ತಲೇ ಇದ್ದಾರೆ. ಪ್ರಯತ್ನ ಮಾಡ್ತಲೇ ಇದ್ದಾರೆ, ವಿಫಲರಾಗ್ತಲೇ ಇದ್ದಾರೆ. ಸಿ ನಮ್ಮ ಶಾಸಕರು ಈ ನನಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ಯಾರು ಕೂಡ ಮಾರಾಟ ಆಗಲಿಕ್ಕೆ ತಯಾರಾಗಿಲ್ಲ, ತಯಾರಿಲ್ಲ. ಮತ್ತೆ ಮಹಾರಾಷ್ಟ್ರದಲ್ಲಿ ಆದ ರೀತಿಯಲ್ಲಿ ಆಗಕ್ಕೂ ಕೂಡ ಸಾಧ್ಯತೆ ಇಲ್ಲ.
ರಾಜಕೀಯ ಧ್ರುವೀಕರಣ ಆಗ್ಬೋದಾ ಸರ್?
ಆ ಯಾಕೆ ಧ್ರುವೀಕರಣ ಆಗುತ್ತೆ?
ರಾಜಕೀಯ ಧ್ರುವೀಕರಣ
ಯಾಕೆ
ಯಾರಾದ್ರೂ ಅತ್ತ ಇತ್ತ ಬರೋರು ಸರ್, ಆ ಪಾರ್ಟಿಯಿಂದ ಬರೋರು.
ಈಗ I N D India, Congress ನೇತೃತ್ವದ ಇಂಡಿಯಾ ಈ ಸಾರಿ ಗೆಲ್ತದೆ. ನೇತೃತ್ವದ Congress ನೇತೃತ್ವದ ಇಂಡಿಯಾ ಗೆದ್ದು ಸಾರಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.
ರಾಜ್ಯದಲ್ಲಿ ಎಷ್ಟು ಸ್ಥಾನ ಇದೆ ಸರ್?
ಆ
ರಾಜ್ಯದಲ್ಲಿ ಎಷ್ಟು?
ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್. karnataka ದಲ್ಲಿ Congress ಸರ್ಕಾರ ಪತನ ಆಗತ್ತೆ, ಮಹಾರಾಷ್ಟ್ರದಲ್ಲಿ ಯಾವ ಮಾದರಿಯಲ್ಲಿ ಆಪರೇಷನ್ ಕಮಲ ಆಯ್ತು ಅದೇ ಮಾದರಿಯಲ್ಲಿ ಶಿಂದೆ ಮಾಡಲ್ ತರನೇ ಆಗುತ್ತೆ ಅನ್ನೋ ತರ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಶಿಂದೆ ಶಿಂದೆ ಮಾಡೆಲ್ ಸರ್, ಶಿಂದೆ ಮಾಡೆಲ್ ಅಲ್ಲಿ ಸರ್ಕಾರ ತೆಗೆಯೋದಾದ್ರೆ ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿದೀನಿ ಅಂತ, ಸಹಕಾರ ಕೊಡ್ತೀನಿ ಅಂತ ಹೇಳಿದೀನಿ ನಾನು ಕೂಡ ಅಂತ ಹೇಳಿದ್ದಾರೆ ಸರ್ ಏಕನಾಥ್ ಶಿಂದೆ ಅವರು.
ಆ ಯಾರು? ಈಗ ಅವರು ಭ್ರಮೆ ಅವ್ರಿಗೆ, ಅದು ಹಗಲು ಕನಸು. ಯಾವ ಕಾರಣಕ್ಕೂ ಕೂಡ ನಮ್ಮ ಸರ್ಕಾರವನ್ನ ಅವರು ಆಪರೇಷನ್ ಕಮಲ ಮಾಡಿ ಮಹಾರಾಷ್ಟ್ರದಲ್ಲಿ ಆದ ರೀತಿನಲ್ಲಾಗಲಿ ಅಥವಾ karnataka ದ ಆದ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವ್ರು ಪಾರ್ಲಿಮೆಂಟ್ನಲ್ಲೇ ಸೋಲ್ತಾ ಇದ್ದಾರೆ. ನಿಮ್ಗೆ ಗೊತ್ತದು, ಪಾರ್ಲಿಮೆಂಟ್ನಲ್ಲೇ ಈ ಸಾರಿ ಎನ್ ಡಿ ಎ ಸೋಲ್ತದೆ.
ಅಂತ ಪ್ರಯತ್ನ ನಡಿಬಹುದಾ? ಆಫ್ಟರ್ ಎಂ ಪಿ ಎಲೆಕ್ಷನ್ ಅಂತ ಪ್ರಯತ್ನ ನಡಿಬಹುದಾ?
ಆ
ಅಂತ ಪ್ರಯತ್ನ ನಡೀಬೋದಾ?
ಆ ಪ್ರಯತ್ನ ಅವ್ರು ಮಾಡಬಹುದಾ?
ಈ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ.
ಸರ್ಕಾರ ಬೀಳ್ಸೋ ಪ್ರಯತ್ನ,
ಇನ್ನೊಂದ್ಸಾರಿ ಯಾಕೆ ಪ್ರಯತ್ನ ಮಾಡಕ್ ಹೋಗ್ತಾರೆ? ಇಲ್ಲಿವರೆಗೆ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಲೇ ಇದ್ದಾರೆ, ವಿಫಲರಾಗ್ತಲೇ ಇದ್ದಾರೆ. ಪ್ರಯತ್ನ ಮಾಡ್ತಲೇ ಇದ್ದಾರೆ, ವಿಫಲರಾಗ್ತಲೇ ಇದ್ದಾರೆ. ಸಿ ನಮ್ಮ ಶಾಸಕರು ಈ ನನಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ಯಾರು ಕೂಡ ಮಾರಾಟ ಆಗ್ಲಿಕ್ಕೆ ತಯಾರಾಗಿಲ್ಲ, ತಯಾರಿಲ್ಲ. ಮತ್ತೆ ಆ, ಮಹಾರಾಷ್ಟ್ರದಲ್ಲಿ ಆದ ರೀತಿಯಲ್ಲಿ ಆಗಕ್ಕೂ ಕೂಡ ಸಾಧ್ಯತೆ ಇಲ್ಲ.
ರಾಜಕೀಯ ಧ್ರುವೀಕರಣ ಆಗ್ಬೋದಾ ಸರ್?
ಆ ಯಾಕೆ ಧ್ರುವೀಕರಣ ಆಗುತ್ತೆ?
ರಾಜಕೀಯ ಧ್ರುವೀಕರಣ
ಯಾಕೆ
ಯಾರಾದ್ರೂ ಅತ್ತ ಇತ್ತ ಬರೋರು ಸರ್, ಆ ಪಾರ್ಟಿಯಿಂದ ಬರೋರು.
ಈಗ I N D India, Congress ನೇತೃತ್ವದ ಇಂಡಿಯಾ ಈ ಸಾರಿ ಗೆಲ್ತದೆ. ನೇತೃತ್ವದ Congress ನೇತೃತ್ವದ ಇಂಡಿಯಾ ಗೆದ್ದು ಸಾರಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.
ರಾಜ್ಯದಲ್ಲಿ ಎಷ್ಟು ಸ್ಥಾನ ಇದೆ ಸರ್?
ಆ.
ರಾಜ್ಯದಲ್ಲಿ ಎಷ್ಟು?